ಬಿ ಟಿ ಎಂ ವಿಧಾನಸಭಾ ಕ್ಷೇತ್ರದ ಕರ್ನಾಟಕ ರಕ್ಷಣಾ ವೇದಿಕೆ ಹನ್ನೊಂದನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವದ ಸಂಭ್ರಮವನ್ನು ಭಾರಿ ಸಡಗರದಿಂದ ಅದ್ಧೂರಿಯಾಗಿ ಅನ್ನೋದಕ್ಕಿಂತ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ನಮ್ಮ ಸಂಜೀವ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಅನ್ನುವ ದೀಕ್ಷೆಯೊಂದಿಗೆ ಈ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಆ ದಿನ ನಾನು ಆ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಪಾಲ್ಗೊಳ್ತೀನಿ, ಭಾಗಿಯಾಗ್ತೀನಿ. ಹಾಗಾಗಿ ಎಲ್ಲ ನಮ್ಮ ಕರವೇ ಕಾರ್ಯಕರ್ತರು, ಮುಖಂಡರುಗಳು ಭಾಗಿಯಾಗ್ತಾರೆ. ಆ ಭಾಗದ ಬಿ ಟಿ ಎಂ ವಿಧಾನಸಭಾ ಕ್ಷೇತ್ರದ ಭಾಗದ ಎಲ್ಲ ಕನ್ನಡಿಗರು ಕನ್ನಡಿಗರು ಕನ್ನಡವನ್ನು ಕಾಪಾಡದೆ ಹೋದರೆ ಬೇರೆ ಯಾರೂ ಕನ್ನಡವನ್ನು ಕಾಪಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕನ್ನಡ ಎರಡು ಸಾವಿರದ ಮುನ್ನೂರು ವರ್ಷದ ಇತಿಹಾಸ ಇರುವಂಥ ಕನ್ನಡ, ಎಂಟು ಜ್ಞಾನಪೀಠವನ್ನು ಪಡೆದಂಥ ಕನ್ನಡ, ಮೂರು ರಾಷ್ಟ್ರ ಕವಿಗಳನ್ನು ಪಡೆದಂಥ ಕನ್ನಡ, ಯಾವ ಸಂಪತ್ತಿಗೂ ಕೊರತೆ ಇಲ್ಲದಂಥ ಕರ್ನಾಟಕ, ಅಖಂಡವಾದ ಸಮೃದ್ಧವಾದ ಕರ್ನಾಟಕವನ್ನು ಕಟ್ಟಬೇಕು ಅನ್ನೋ ಕರವೆಯ ಕನಸು ಎಲ್ಲ ಇಡೀ ರಾಜ್ಯದಲ್ಲಿ ಇಂಥ ಕಾರ್ಯಕ್ರಮದ ಮುಖಾಂತರ ಕನ್ನಡಿಗರನ್ನ ಜಾಗೃತಿ ಮೂಡಿಸುವಂಥ, ಎಚ್ಚರಿಸುವಂಥ ಕಾಯಕವನ್ನು ನನ್ನ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಬಿ ಟಿ ಎಂ ಅಲ್ಲಿ ಕ್ಷೇತ್ರದಲ್ಲಿ ಏನು ಇಪ್ಪತ್ತೆಂಟು ಮೂವತ್ತನೇ ತಾರೀಕು ಮೂವತ್ತನೇ ತಾರೀಕು ಎಂಟು ಗಂಟೆಗೆ, ಸಂಜೆ ಎಂಟು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಅಲ್ಲಿ ಮಾನ್ಯ ನನ್ನ ಆತ್ಮೀಯರು, ಗೆಳೆಯರು, ಕರವೆಯ ಹಿತೈಷಿಗಳು, ಕನ್ನಡದ ನಾಡು ನುಡಿ ಬಗ್ಗೆ ಅಪಾರವಾದಂಥ ಕಾಳಜಿ ಹೊಂದಿರುವಂಥ ಮಾನ್ಯ ಕರ್ನಾಟಕ ಸರ್ಕಾರದ ಸಾರಿಗೆ ಸಚಿವರಾಗಿರುವಂಥ ಸನ್ಮಾನ್ಯ ರಾಮಲಿಂಗ ರೆಡ್ಡಿಯವರು, ಮಾಜಿ ಮೇಯರ್ ಆಗಿರುವಂಥ ಮಂಜುನಾಥ್ ರೆಡ್ಡಿಯವರು, ಅನೇಕ ಗಣ್ಯರು, ಅನೇಕ ಕ್ಷೇತ್ರದ ಗಣ್ಯರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಕನ್ನಡದ ನಾಡು ನುಡಿ, ನೆಲ ಜಲ, ಭಾಷೆ, ಕನ್ನಡಿಗರ ಬದುಕಿಗಾಗಿ ಬಾರಿ ದೊಡ್ಡ ವೇದಿಕೆಯಲ್ಲಿ ಚರ್ಚೆ ಆಗುತ್ತೆ. ಹಾಗಾಗಿ ಆ ಭಾಗದ ಎಲ್ಲ ಕನ್ನಡಿಗರು ಈ ಸಂಭ್ರಮದಲ್ಲಿ, ಸಡಗರದಲ್ಲಿ ಭಾಗಿಯಾಗಿ ಕನ್ನಡ ಕಟ್ಟುವ, ಕಾಯುವ ಕಾಯಕಕ್ಕೆ ನೀವೆಲ್ಲ ಸಜ್ಜಾಗಿ ಬನ್ನಿ ಅಂತ ಹೇಳಿ ಕರೆ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಶರಣು.